Manasa Tukali Santu ಹಾಕೊಂಡಿರೋ ತಾಳಿ ಸರ ನೋಡಿದ್ರಾ? ವರ್ತೂರ್ ಸಂತೋಷ್ ಗೋಲ್ಡ್ ಸುರೇಶ್‌ನ ಮೀರಿಸಿದ ಮಾನಸ ಸಂತು. ರಂಜಿತ್ ಮದುವೆಗೆ ಬಂದಿದ್ದ ಮಾನಸ ಮಾಂಗಲ್ಯ ಸರದ ಮೇಲೆ ಎಲ್ಲರ ಕಣ್ಣು.
ಬಂಗಾರದ ಬೊಂಬೆ ನನ್ನ.
ಇದು ನಿಜಕ್ಕೂ ಚಿನ್ನದ ಎಷ್ಟು ಗ್ರಾಂ ಇರಬಹುದು? ಬೆಲೆ ಎಷ್ಟಾಗಿರಬಹುದು?
ತಂದಾನ ತಾನಾನ ಕೇಳೇ ಚಿನ್ನ.
ಕನ್ನಡದ Bigg Boss reality show Bigg Boss ಮೂಲಕ ಫೇಮಸ್ ಆಗಿದ್ರು ಈ ದಂಪತಿ. ಮೊದಲು ಗಂಡ, ಆಮೇಲೆ ಹೆಂಡತಿ. ಹೀಗೆ ಒಬ್ಬರಾದ ಮೇಲೆ ಒಬ್ರು ಬಿಗ್ ಬಾಸ್ ಮನೆಗೆ ಹೋಗಿ ಕಮಾಲ್ ಕೂಡ ಮಾಡಿದ್ರು. ಬಿಗ್ ಬಾಸ್ನಿಂದ ಅಪಾರ ಅಭಿಮಾನಿಗಳನ್ನ ಗಳಿಸಿಕೊಂಡ ತುಕಾಲಿ ಸಂತೋಷ್ ಹಾಗೆ ಮಾನಸ ಸಂತೋಷ್ ಈಗ ಸುದ್ದಿಯಲ್ಲಿದ್ದಾರೆ. ಇದಕ್ಕೆ ಒಂದು ಬಲವಾದ ಕಾರಣ ಕೂಡ ಇದೆ ಕಣ್ರೆ. ಅದೇನಂತಂದ್ರೆ ತುಕಾಲಿ ಸಂತೋಷ್ ಪತ್ನಿ ಮಾನಸ ಧರಿಸಿರೋ ದುಬಾರಿ ಮಾಂಗಲ್ಯ. ಹೌದು, ಮೊನ್ನೆಯಷ್ಟೇ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಯಾಗಿದ್ದ ರಂಜಿತ್ ಕುಮಾರ್ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಅವರ ಮದುವೆಗೆ ಬಿಗ್ ಬಾಸ್ ಸ್ಪರ್ಧಿಗಳು ಹೋಗಿ ವಿಶ್ ಕೂಡ ಮಾಡಿದ್ರು. ಅದರಲ್ಲೂ ತುಕಾಲಿ ಸಂತೋಷ್ ದಂಪತಿ ಕೂಡ ಆಗಮಿಸಿದ್ರು. ಮದುವೆಗೆ ತುಕಾಲಿ ಸಂತೋಷ್ ಪತ್ನಿ ಗುಲಾಬಿ ಬಣ್ಣದ ಲಾಂಗ್ ಗೌನ್ನಲ್ಲಿ ಕಂಗೊಳಿಸ್ತಿದ್ರು. ಅಲ್ಲದೆ ಬಹಳ ಮುಖ್ಯವಾಗಿ ಮಾನಸ ಅವರು ಹೊಸ ಮಾಂಗಲ್ಯ ಸರವನ್ನ ಧರಿಸಿಕೊಂಡು ಬಂದಿದ್ದೇ ಎಲ್ಲರ ಕಣ್ಣು ಕುಕ್ಕುವಂತಿತ್ತು. ಇದೇ ಸಂದರ್ಭದಲ್ಲಿ ಯೂಟ್ಯೂಬರ್ ಒಬ್ರು ಹೊಸ ಮಾಂಗಲ್ಯ ನೋಡಿ ನೀವು ಧರಿಸಿರೋದು ಚಿನ್ನದ್ದೇನಾ ಅಂತ ಕೇಳಿದ್ದಾರೆ. ಮಾನಸ ಮೇಡಂಗೆ ನೀವು ದೊಡ್ಡ ಸರ ಕೊಡಿಸಿದ್ದೀರಲ್ವಾ, ಅದು ಎಷ್ಟಿರ್ಬೋದು ಅಂತ ಯೂಟ್ಯೂಬರ್ ಪ್ರಶ್ನೆಯನ್ನ ಮಾಡ್ತಾರೆ. ಅದಕ್ಕೆ ಕೂಡಲೇ ಉತ್ತರಿಸಿದ ಅವರು, ಅದು ಚಿನ್ನದ್ದು ಅಂತ ನೀವು ಅಂದ್ಕೊಳ್ತಿದ್ದೀರಲ್ವಾ, ನಂಗೆ ತುಂಬಾ ಖುಷಿಯಾಯಿತು ಅಂತ ಮಾನಸ ಕೌಂಟರ್ ಕೊಟ್ಟಿದ್ದಾರೆ. ಆಗ ತುಕಾಲಿ ಸಂತೋಷ್, ಅದು ಚಿನ್ನದ್ದೇ, ಎಷ್ಟು ಗ್ರಾಮ್ ಅಂತ ಹೇಳ್ಬಾರ್ದು, ಗ್ರಾಮ್ ಹೇಳಿದ್ರೆ ಪ್ರೀತಿ ಕಡಿಮೆ ಆಗುತ್ತೆ, ಜನರ ಲೆಕ್ಕ ಹಾಕ್ಕೋಬೇಕು ಎಷ್ಟು ಗ್ರಾಮ್ ಇದೆ ಅಂತ. ನಾನು ಪ್ರೀತಿಯಿಂದ ಮಾಡಿಸ್ಕೊಟ್ಟಿದ್ದೀನಿ, ನಾನು ಅವಳಿಗೆ ಏನು ಕೊಡಿಸಿಲ್ಲ ಅಂತ ಜನ ಕೇಳ್ತಾ ಇದ್ರು. ಈಗ ನಾನು ಅವಳಿಗೆ ಮಾಂಗಲ್ಯ ಸರವನ್ನ ಕೊಡಿಸಿದ್ದೀನಿ, ತೂಕ ಹೇಳಿದಷ್ಟು ಪ್ರೀತಿ ಕಡಿಮೆ ಆಗುತ್ತೆ, ನಾವು ಹೀಗೆ ಖುಷಿ ಖುಷಿಯಾಗಿ ಇರೋದಕ್ಕೆ ಇಷ್ಟಪಡ್ತೀವಿ, ಅದೇ ನನ್ನ ಅವಳ ಆಸೆ ಅಂತ ತುಕಾಲಿ ಸಂತೋಷ್ ಹೇಳಿದ್ದಾರೆ. ನಾನು ಏನೇ ಮಾಡಿದ್ರೂ ಎಲ್ಲ ನನ್ನ ಹೆಂಡತಿಗಾಗಿನೇ ಅಂತ ಹೇಳಿದ್ದಾರೆ. ಹೀಗಾಗಿ ಇದನ್ನೇ ನೋಡಿದ ನೆಟ್ಟಿಗರು ಮಾಂಗಲ್ಯ ಅಷ್ಟು ದಪ್ಪ ಇದೆ, ಇದಕ್ಕೆ ಎಷ್ಟು ದುಡ್ಡಿರಬಹುದು ಅಂತ ಲೆಕ್ಕ ಹಾಕ್ತಿದ್ದಾರೆ. ಹೌದಲ್ವಾ? ಹತ್ತು ಗ್ರಾಂ ಚಿನ್ನದ ಬೆಲೆ ಈಗ ಲಕ್ಷಗಟ್ಟಲೆ ದಾಟಿದೆ. ಮಧ್ಯಮ ವರ್ಗದವರು ಚಿನ್ನ ಖರೀದಿ ಮಾಡಬೇಕು ಅಂದ್ರೆ ಅಕ್ಷರಶಃ ಕೈ ಸುಟ್ಕೊಳ್ಳುತ್ತಾರೆ. ಹೀಗಿರುವಾಗಲೇ ಮಾನಸ ತುಕಾಲಿ ಸಂತು ಧರಿಸಿರುವ ಹೊಸ ಮಾಂಗಲ್ಯ ಸರ ಎಲ್ಲರ ಕಣ್ಕುಗ್ತಾ ಇದೆ. ಅಂದಹಾಗೆ ಅದು ನಿಜವಾಗಿಯೂ ಚಿನ್ನದ್ದೇನಾ? ಮಾನಸ ಮತ್ತು ಪತಿಯ ಮಾತುಗಳಲ್ಲೇ ವ್ಯತ್ಯಾಸ ಇದೆ. ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋ ಮೂಲಕ ಕನ್ನಡಿಗರಿಗೆ ಪರಿಚಯವಾದ ಹಾಸ್ಯ ಕಲಾವಿದ ತುಕಾಲಿ ಸಂತೋಷ್ ಅವರು. ಹಾಸನ ಮೂಲದ ಮಾನಸ ಅವರನ್ನ ತುಕಾಲಿ ಸಂತೋಷ್ ಮದುವೆಯಾದರು. ಮದುವೆ ಆದ್ಮೇಲೆ ತುಕಾಲಿ ಸಂತು ಜೊತೆಗೆ ಮಾನಸ ಕೂಡ ಸ್ಟೇಜನ್ನ ಹತ್ತಿದ್ರು. ಗಂಡನಿಗೆ ಬೈಯುವ ಹೊಡೆಯುವ ಮೂಲಕ ಮಾನಸ ಕಾಮಿಡಿ ಕಚಗುಳಿಗಳನ್ನ ಕೊಡ್ತಿದ್ರು.
ಇವತ್ತು ತುಕಾಲಿ ಸಂತು ಎಷ್ಟು ಫೇಮಸ್ಸೋ ಪತ್ನಿ ಮಾನಸ ಕೂಡ ಅಷ್ಟೇ ಫೇಮಸ್ಸು. ಇಂತಿಪ್ಪ ಮಾನಸ ಅವರ ಹೊಸ ಮಾಂಗಲ್ಯ ಸರ ಬಹಳ ಚರ್ಚೆಯಲ್ಲಿದೆ. ಹೌದು, ಮಾನಸ ಮಾಂಗಲ್ಯದ ಮೇಲೇನೆ ಎಲ್ಲರ ಕಣ್ಣಿದೆ. ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮದಲ್ಲಿ ಸ್ಪರ್ಧೆ ಮಾಡಿದ್ದ ರಂಜಿತ್ ಅವರ ವಿವಾಹ ಮಹೋತ್ಸವ ಬೆಂಗಳೂರಿನ ಹೊರವಲಯದಲ್ಲಿ ಅದ್ದೂರಿಯಾಗಿ ನೆರವೇರಿತು. ರಂಜಿತ್ ಮಾನಸ ಮದುವೆಗೆ ಬಿಗ್ ಬಾಸ್ ಸ್ಪರ್ಧಿಗಳು ಸಾಕ್ಷಿಯಾಗಿದ್ದರು. ಅನುಷಾ ರೈ, ಲಾಯರ್ ಜಗದೀಶ್, ಗೋಲ್ಡ್ ಸುರೇಶ್ ಮುಂತಾದವರು ರಂಜಿತ್ ಮಾನಸ ದಂಪತಿಗೆ ಶುಭವನ್ನ ಹಾರೈಸಿದರು. ಬಿಗ್ ಬಾಸ್ ಕನ್ನಡ ಹನ್ನೊಂದು ಶೋನಲ್ಲಿ ಸ್ಪರ್ಧಿಸಿದ್ದ ಮಾನಸ ಕೂಡ ತಮ್ಮ ಪತಿ ತುಕಾಲಿ ಸಂತು ಸಮೇತ ರಂಜಿತ್ ಮದುವೆಗೆ ಹಾಜರಾಗಿದ್ದರು. ಮಾನಸ ಸಂತುಗೆ ಪ್ರಶ್ನೆ. ಮದುವೆ ಊಟ ಮುಗಿಸ್ಕೊಂಡು ತುಕಾಲಿ ಸಂತು ಹಾಗೆ ಮಾನಸ ಹೊರಡ್ತಾ ಇದ್ರು. ಈ ಸಂದರ್ಭದಲ್ಲಿ ಮಾನಸ ಹಾಗೆ ತುಕಾಲಿ ಸಂತು ಜೊತೆ ಕೆಲ ಯೂಟ್ಯೂಬರ್ಸ್ ಮಾತು ಕೇಳಿದ್ರು. ಮಾನಸ ಮೇಡಮ್ಗೆ ನೀವು ದೊಡ್ಡ ಸರ ಕೊಡಿಸಿದ್ದೀರಲ್ವಾ, ಅದು ಎಷ್ಟಿರ್ಬೋದು ಸರ್ ಅಂತ ಯೂಟ್ಯೂಬರ್ ಪ್ರಶ್ನೆನ ಮಾಡಿದ್ರು. ಅದಕ್ಕೆ ಕೂಡಲೇ ಅದು ಚಿನ್ನದ್ದು ಅಂತ ನೀವು ಅಂದ್ಕೊಳ್ತಾ ಇದ್ದೀರಲ್ವಾ, ನಂಗೆ ಭಾಳ ಖುಷಿ ಆಯ್ತು ಬಿಡಿ ಅಂತ ಮಾನಸ ಇತ್ತ ಕೌಂಟರ್ ಕೊಟ್ಟಿದ್ದಾಳೆ. ಆಗ ಏ ಅಂತ ತುಕಾಲಿ ಹೇಳಿದಾಗ ಎಷ್ಟು ಗ್ರಾಮ್ ಹೇಳು ಅಂತ ಮಾನಸ ಪ್ರಶ್ನೆ ಮಾಡಿದ್ರು. ಅದು ಚಿನ್ನದ್ದೇ, ಎಷ್ಟು ಗ್ರಾಮ್ ಅಂತ ಕೇಳಬೇಡಿ ಅಂತ ತುಕಾಲಿ ಸಂತು ಹೇಳ್ತಾರೆ. ಈ ವೇಳೆ ಅದು ಚಿನ್ನದ್ದೇ, ಎಷ್ಟು ಗ್ರಾಮ್ ಅಂತ ಕೇಳಬಾರ್ದು, ಗ್ರಾಮ್ ಹೇಳಿದ್ರೆ ಪ್ರೀತಿ ಕಡಿಮೆ ಆಗುತ್ತೆ ಕಣ್ರಿ, ಜನರೇ ಲೆಕ್ಕ ಹಾಕೊಳ್ಳಿ ಬಿಡಿ, ಎಷ್ಟು ಗ್ರಾಮ್ ಇದೆ ಅಂತ ಅವರೇ ನೋಡಿದ್ರೆ ಹೇಳ್ತಾರೆ. ತುಕಾಲಿ ಸಂತು ಈ ರೀತಿ ಹೇಳಿದ್ದು. ಒಂದು ಕೆಜಿ ಇರಬಹುದಾ ಅಂತ ಯೂಟ್ಯೂಬರ್ ಕೇಳಿದ್ದಕ್ಕೆ ಒಂದು ಕೆಜಿ ಹೊತ್ಕೊಂಡು ಹೋಗೋದಕ್ಕೆ ಅವಳೇನು ಅಂಬಾರಿನಾ, ನಾನು ಪ್ರೀತಿಯಿಂದ ಮಾಡಿಸ್ಕೊಟ್ಟಿದ್ದೀನಿ, ಅದು ಅವಳಿಗೆ ಏನು ಕೊಡಿಸಿಲ್ಲ ಅಂತ ಜನ ಹೇಳ್ತಾನೆ ಇದ್ರು. ಈಗ ನಾನು ಅವಳಿಗೆ ಮಾಂಗಲ್ಯ ಸರ ಕೊಡಿಸಿದ್ದೀನಿ, ತೂಕ ಹೇಳ್ದಷ್ಟು ಪ್ರೀತಿ ಕಡಿಮೆ ಆಗೋಗ್ಬಿಡುತ್ತೆ, ನಾವು ಹೀಗೆ ಖುಷಿ ಖುಷಿಯಾಗಿ ಇರಬೇಕು ಅನ್ನೋದು ನನ್ನ ಆಸೆ, ನಾನೇನೇ ಮಾಡಿದ್ರು ಎಲ್ಲ ನನ್ನ ಹೆಂಡತಿಗೇನೆ ಅಂತ ತುಕಾಲಿ ಸಂತು ಹೇಳಿದ್ದಾರೆ. ಅದಕ್ಕೆ ಜನ ಚಿನ್ನದಲ್ಲಿ ಹಾಲ್ಮಾರ್ಕ್ ಕೇಳಲ್ಲ, ಡೂಪ್ಲಿಕೇಟೋ ಒರಿಜಿನಲ್ಲೋ ಅಂತ ಕೇಳ್ತಾರೆ, ಒರಿಜಿನಲ್ ಅಂತ ಹೇಳಿದ್ರೆ ಮುಗೀತಲ್ಲ ಅಂತ ಮಾನಸ ಸಂತು ಕಾಲೆಳೆದ್ರು. ಆಗ ಇವಳು ಚೆನ್ನಾಗಿ ಪ್ಯಾಚ್ ಹಾಕ್ತಿದ್ದಾಳೆ, ಅದು ಗೋಲ್ಡೇ ಅಂತ ತುಕಾಲಿ ಸಂತು ಪುನರ್ ಉಚ್ಚರಿಸಿದ್ರು. ಒಂದ್ ವೇಳೆ ಅದು ಚಿನ್ನದ್ದೇ ಆಗಿದ್ರೆ ಎಷ್ಟು ಗ್ರಾಮ್ ಇರಬಹುದು, ಅಷ್ಟೊಂದು ದುಡ್ಡು ತುಕಾಲಿ ಸಂತುಗೆ ಹೇಗ್ ಬಂತು ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.